ಅಕ್ಕ ಬಾ, ಹಾ ಅಕ್ಕ ಬಾ ರೊಕ್ಕು ಬರ್ವನ, ಜುಂಜಪ್ಪನ ತಂಗಿ ಬಾರ ಕರೆದು ಬರ್ವನ. ಹೃದಯ ಕೂತದ್ದೆಮ್ಮಿತ್ತ. ಬೆಳದಿಂಗಳೇ ನಮ್ಮೂರ ಹಾಲಂತ ಬೆಳದಿಂಗಳೇ, ನಮ್ಮೂರ ತುಪ್ಪದಂತ ಬೆಳದಿಂಗಳೇ.
ಪ್ರಾಥಮಿಕ ಶಿಕ್ಷಣದಲ್ಲೇ ನನಗೆ ಸಿಕ್ಕಂತ ಗುರುಗಳು ಕೂಡ ಒಂದ್ ರೀತಿ ಕಲಾ ಗುರುಗಳಾಗಿದ್ರು.
ಜಾನಪದ ಕ್ಷೇತ್ರಕ್ಕೆ ಸೆಳೆತಕ್ ಬಿದ್ರಿ, ಏನದು ಕಾರಣ ಅಂತ ಹೇಳಿ?
ನಮ್ ಗುರುಗಳು ಯಾರೋ ಒಂದ್ ಒಳ್ಳೆ ಮಾತಾಡಿದ್ರು, ಇದನ್ನ ಏನೋ ಇದೆ ಹುಡುಕಾಟ ಮಾಡ್ಬೇಕು ಅನ್ನೋದು ನಂಗೆ ಜಾಸ್ತಿ ಮಂದಟ್ಟಾಗ್ತಾ ಇತ್ತು.
ನಿಮ್ಮ ಕಾಡುಗೊಲ್ಲ ಸಮುದಾಯ, ಸೊ ಅವರ ಆಚರಣೆಗಳು, ಜೀವನ ಶೈಲಿಗಳು ಯಾವ ತರ ಇತ್ತು ಅಂತ?
ಕೃಷಿ ಮತ್ತೆ ಪಶುಪಾಲನೆ ಎರಡೂ ಒಟ್ಟೊಟ್ಟಿಗೆ ಮಾಡ್ಕೊಂಡು ಬದುಕ್ತಕ್ಕಂಥ ಒಂದು ವಿಶೇಷವಾದಂಥ ಸಮುದಾಯ ಕಾಡುಗೊಲ್ಲರು. ಋತುಮತಿ ಆದ್ರೆ ಮತ್ತೆ ಹೆರಿಗೆ ಆದ್ರೆ ಈ ರೀತಿ 3 ತಿಂಗಳು 2 ತಿಂಗಳನ್ನ ಬಿಡೋದು ಆಚೆ.
ಸಡನ್ ಆಗಿ ಮಗ 10th ಆದ ತಕ್ಷಣ ಇಲ್ಲ ನಾನು ಸ್ಕೂಲ್ ಬಿಡ್ತೀನಿ, ನಾನು ಈ ತರದ ಕೋರ್ಸ್ ಮಾಡ್ತೀನಿ ಅಂತ ಹೇಳಿದಾಗ ಮನೇಲಿ ಯಾವ ತರ ಹೇಳಿದ್ರು, ಯಾವ ತರ ರಿಯಾಕ್ಟ್ ಆದ್ರು?
ಮುಂದೆ ನಿನ್ ಬದುಕು ಹೆಂಗಿರುತ್ತೆ?
ಗುರುವನ ಕೂಡಿದೆವೋ ನಾವೊಂದರಿವಿನ ಲಯದೊಳಗೆ, ಯೌವ 108 ನಾಯಿಗಳು ಬೊಗಳಿದರೆ ನಮ್ಮ ಗುರುವನ ಕೂಡಿದೆವೋ.